Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು.
ಚಿರತೆಯು ತಡರಾತ್ರಿ ತ್ಯಾಪನಹಳ್ಳಿ ಗ್ರಾಮದ ರೈತ ಜಗದೀಶ್ ರವರ ಮನೆ ಬಾಗಿಲಿಗೆ ಬಂದು ಸಾಕು ನಾಯಿಯನ್ನು ತಿಂದಿರುವ ಘಟನೆ ನಡೆದಿದ್ದು, ಜಗದೀಶ್ ಕುಟುಂಬಸ್ಥರು ಮತ್ತು ಗ್ರಾಮಸ್ಥರು ಚಿರತೆಯ ಕೃತ್ಯವನ್ನು ಕಂಡು ಬೆಚ್ಚಿ ಬಿದ್ದಿದ್ದಾರೆ. ಇತ್ತೀಚಿನ ದಿನದಲ್ಲಿ ನಾಗಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ಚಿರತೆ ಹಾವಳಿ ಹೆಚ್ಚಾಗಿದ್ದು, ರೈತರ ರಾಸುಗಳು ದಾಳಿಗೆ ತುತ್ತಾಗುತ್ತಿವೆ. ಈ ಸಂಬಂಧ ಅರಣ್ಯ ಇಲಾಖೆ ಸೂಕ್ತ ಕ್ರಮ ವಹಿಸಬೇಕು ಎಂಬುದು ಗ್ರಾಮಸ್ಥರ ವಾದ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಲೆಟ್ರ್ ಬರ್ಕೊಟ್ಟು ಕಂಪ್ಲೇಂಟ್ ಮಾಡಿದ್ರು ಅವ್ರು ಬಂದು ಯಾವುದೇ ಥರ ಕ್ರಮ ತಗೊಂಡಿಲ್ಲ. ರಾತ್ರಿ ಬಂದು ಮನೆ ಬಾಗಿಲಿಗೆ ಬಂದು ನಾಯಿ ಮನೆ ಬಾಗಿಲಲ್ಲೇ ಕುತ್ಕೊಂಡು ನಾಯಿನ ತಿನ್ಕೊಂಡು ಹೋಗೈತೆ ಚಿರತೆ. ಮಕ್ಕಳು ಮರಿಗಳು ಹೊರ್ಗಡೆಗೆ ಬರೋಕ್ಕೂ ಭಯ ಪಡ್ತಾ ಇದ್ದಾರೆ. ದಯವಿಟ್ಟು ಫಾರೆಸ್ಟ್ ಡಿಪಾರ್ಟ್ಮೆಂಟವರು ಇದ್ರ ಬಗ್ಗೆ ಕ್ರಮ ತಗೊಂಡು ಚಿರತೆ ಸೆರೆ ಹಿಡಿಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ತಾಲೂಕಿನ ಕಸಬಾ ಹೋಬಳಿ ತ್ಯಾಪನಹಳ್ಳಿ ಗ್ರಾಮದ ರೈತ ಜಗದೀಶ್ ರವರ ಮನೆ ಮುಂಭಾಗ ಮಲಗಿದ್ದ ಸಾಕು ನಾಯಿಯನ್ನು ತಡರಾತ್ರಿ ಬಂದ ಚಿರತೆಯು ತಿಂದು ಮುಗಿಸಿದ್ದು, ಈ ಘಟನೆಯಿಂದ ಗ್ರಾಮದಲ್ಲಿ ಭಯದ ವಾತಾವರಣ ಉಂಟಾಗಿದೆ. ಈ ಸಂಬಂಧ ಜಗದೀಶ್ ಕುಟುಂಬಸ್ಥರು ಮಾತನಾಡಿ, ಈಗಾಗಲೇ ಅರಣ್ಯ ಇಲಾಖೆಗೆ ದೂರು ನೀಡಿದ್ದರೂ ಕೂಡ ಕನಿಷ್ಠ ಸೌಜನ್ಯಕ್ಕೂ ಒಂದು ಚಿರತೆ ಹಿಡಿಯುವ ಚಟುವಟಿಕೆ ಹಮ್ಮಿಕೊಂಡಿಲ್ಲ. ದಯವಿಟ್ಟು ಚಿರತೆ ದಾಳಿಯಿಂದ ನಮಗೆ ರಕ್ಷಣೆ ಕೊಡಬೇಕೆಂದು ಮನವಿ ಮಾಡಿಕೊಂಡಿದ್ದಾರೆ.
ಇಲಾಖೆಗೆ ಹೇಳಿ ಹೇಳಿ ಸಾಕಾಯ್ತು. ಮನೆ ಒಳಗೆ ನುಗ್ಗಿ ವಾತನೆಲ್ಲ ತಿನ್ಕೊಂಡೋಯ್ತು, ಹಸಿನ ಕರನು ತಿನ್ಕೊಂಡೋಗೈತೆ, ಆ ವಾತ್ಗಳ್ನು ತಿನ್ಕೊಂಡೋಗೈತೆ. ಯಾರು ಕೇರ್ ತಗತಾನೆ ಇಲ್ಲ. ಅರಣ್ಯ ಡಿಪಾರ್ಟ್ಮೆಂಟ್ ಕೇಳಿ. ರಾತ್ರಿನಾಗ ನಾಯಿ ತಿಂದು ಹೋಗೈತೆ, ಯಾರು ತಲೆನೇ ಕೆಡ್ಸ್ಕೊತಾ ಇಲ್ಲ. ಅದಕ್ಕೆ ಮನೆ ಬಾಗ್ಲಿಗೆ ಬಂದು ಹೋಗೈತೆ. ಅದಕ್ಕೆ ಮಕ್ಳು ಮರಿ ಓಡಾಡೋಕ್ಕಾಗಲ್ಲ, ಏನಿಲ್ಲ. ಅರಣ್ಯ ಡಿಪಾರ್ಟ್ಮೆಂಟವ್ರು ಕೇರೆ ತಗೋತಾ ಇಲ್ಲ. ಯಾಕೂ ಜವಾಬ್ದಾರಿ ಇಲ್ದಂಗೆ ಓಡಾಡ್ತಾವ್ರೆ. ಮಕ್ಳು ಮರಿ ತಿರ್ಗಾಡೋಕ್ಕೆ ಭಯ ಪಡ್ತಾವೆ. ಅರ್ಜಿನೂ ಹಾಕಿದ್ದೀವಿ, ಯಾರು ಅದಕ್ಕೆ ತಲೆನೇ ಕೆಡ್ಸ್ಕೊಳ್ದಂಗೆ ಅವ್ರೆ.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.